ಶಿವಾನಂದ, ಬಾರೋ ಇಲ್ಲಿ.
ಹೇಳಣ್ಣ.
ಮತ್ತ ನಿಮ್ಮ ಮಾಮ ಆತ ಬರೋರಾರ ಇವತ್ತ ನ್ಯೂಜಿಲ್ಯಾಂಡ್ ದಿಂದ.
ಹಾ.
ಅವ್ರಿಗೆ ಹೋಗಿ ಕರ್ಕೊಂಬರಾಗತಿ.
ಯಾವ ಬರ್ತಾರತ್ತ?
ನೋಡು, ಅವ್ರು ಬಂದು ಬಸ್ ಸ್ಟ್ಯಾಂಡ್ ನನಗ್ ಬಂದು ಫೋನ್ ಹಚ್ತಾ ಅಂದಾರ. ಹಚ್ಚ ಬಳಕ ನೀ ಹೋಗಿ ಕರ್ಕೊಂಬರಾಗತಿ.
ಬಸ್ ಸ್ಟ್ಯಾಂಡ್ ಯಾವ ಅಣ್ಣ? ಅವರೇ ಬರ್ತಾರ ಇಲ್ಲಿ ನಿಮ್ಮಂತೊಂದು.
ವಿಮಾನ ಇಲ್ಲಿ ಹೆಂಗ್ ಬರ್ತದೋ?
ಅಲ್ಲೇ ನಿಂದಿರ್ತೇನ್ ಮಡ್ಡಿ ಮ್ಯಾಗ?
ಏನು ಮಡ್ಡಿ ಮ್ಯಾಗ ಬಂದ್ ನಿಂದ್ರಕ್ ಅದೇನ್ ಲಕ್ಸರಿ ಗೀತ ಮಾಡಿದಿ?
ಮತ್ತೆ ಎಲ್ಲಿ ನಿಂದಿರ್ತದ ಅಣ್ಣ?
ಅದು ಏರ್ಪೋರ್ಟ್ ನ ಬಂದು ನಿಂದಿರ್ತದ, ಅಲ್ಲಿದ್ ನೀ ಹೋಗಿ ಕರ್ಕೊಂಬರಾಗತಿ.
ನಂಗೆ ಅಂಜಿಕೆ ಬರ್ತಾನ ಒಬ್ಬನಿಗೆ.
ಆಯ್ತು ಹೇಳಪ್ಪ, ನಾನು ಬರ್ತೇನೆ ನಡಿ ನಿನ್ ಸಂಗಟ.
ಹಾ, ಹೋಗಿ ಬರಮ್ ನಡಿ.
ಇಪ್ಪೋ ಅಣ್ಣ, ಅಲ್ಲಿ ಹುಚ್ಚರು ಹೊಂಟ್ರು ಹುಚ್ಚರು.
ಎಲ್ಲೋ?
ಅಲ್ಲಿ ಅಣ್ಣ, ಅಲ್ಲಿ.
ಎಲ್ಲೋ ಇಪ್ಪ ಸಂಜು, ಇವ್ರ್ಯಾರು ಲಪಾಟ್ ಬಾವಗಳು?
ಹೌದಲ್ಲ ಅಣ್ಣ, ಬೇಡ್ಕೊಂಡ್ ತಿನ್ನೋದು ತಿನ್ನಕ್ ಬಿಡು.
ಅವ್ರಿಗೆ ನೋಡಿದ್ರ ಬೇಡ್ಕೊಂಡ್ ತಿನ್ನೋರಂಗ ಕಾಣಿಸಲ್ಲವ್ರು. ಏ, ಹುಚ್ಚರಿದ್ರಾಗ ಬಿಡೋರು. ಈ ಕಡೆ ಹೊಂಟ್ರ ತಗೋ, ಕೇಳಂ ಬರನವ್ರು. ನೀವ್ ಯಾರೋ ನೀವು?
I am Saukar Ningappa. I am Saukar Ningappa.
ನಾ ಅವನ ಆಳ್ ಮನುಷ್ಯ ಗಂಗಪ್ಪ.
ಏಯ್, ನೀವು ನಿಂಗಪ್ಪ ಇರ್ಲಕ ಗಂಗಪ್ಪ ಇರ್ಲಕ ಹಿಂಗ್ಯಾಕ್ ಹೊಂಟ್ರ ಹುಚ್ಚರಂಗ?
ಓ I am ಗಿಚ್ಚಿ ಗಿಲಿಗಿಲಿ ಪಚ್ಚ ಪಲಿ ಪಲಿ ಚಿಣ್ಣರ್ ಚಿಲ್ಪಿಲಿ ಮಾತಾಡ್ ಬುಲ್ಬುಲಿ ಒಳ್ಳೆ ಕೇಳಿದ್ರೆ ಸುರ್ಕುಂಬ ಗುಲ್ಗುಲಿ.
ಗಿಲ್ಗಿಲ್ ಬವ್ವ ತಲ ಬವ್ವ ಛವ್ವ ಬಡದ ದವ್ವ.
House keeping the my direction is best thinking the lovely questions the by direction full maintain.
My ಹರ್ಕಿಂಗ್ ಬರ್ಕಿಂಗ್ is Goundi ಮೇಸ್ತ್ರಿ ಮೈ ಹರ್ಕಿಂಗ್ ಹುರ್ಕಿಂಗ್ ಹಿರ್ಕಿಂಗ್ ಅಜ್ಜಿ ಮೈ ಗೌಂಡಿ ಮೇಸ್ತ್ರಿ ಹೈ.
ಏನೋ ಇವ್ರು ಯಾಕಡೆ ಯಾಕಡೆ ಮಾತಾಡ್ಲಕತ್ತಾರ? ಯಾವ್ರದವ್ರ ಇವ್ರು?
ನನ್ಗ ಗೊತ್ತಿಲ್ಲ ಅಣ್ಣ, ಯಾವ್ದ್ ಭಾಷೆ ಮಾತಾಡತ್ತಾರ ಇವ್ರು.
ಏಯ್, ನೀವ್ ಯಾವ್ರದವ್ರ ಸೀದಾ ಹೇಳ್ತಿರಲ್ಲ.
This is my shifting lifting area to ಖಾತಕಾಯ by ಭಡ್ಕೋ D A P area suspension is ಖಡ್ಚಿಗಿ ಬರಿಯ ಸುಮ್ ಕುಡಿರ್ತಿಲ್ಲ ಕರಿಯ.
ಏದ ಹರಿಯ ತಲೆ ಮ್ಯಾಗ ಹೊರಸೈತೇನ ಕಟ್ಟಿಗೆ ಹೊರಗೆಯ. What is this my Kariya?
ಹಂಗಿದ್ರ ನೀ ದೂರ ಸರಿಯ.
ಅಡಿಸಿ ರೂಪಾಯಿ ಕೊಟ್ಟು ಒಂದು ಹುಂಜ ಉಂಡದ, ಒಣಗಿ ಎಲ್ಲ ಹಾಳ್ ಮೆಂಡದ. ನಾಳೆಗ್ ಬೇಸ್ತಾರ ದಿವ್ಸ ಹದರಿಗೆ ದೇವ್ರ ಉಂಡದ, ನೀವು ಎಲ್ಲ ಧಾರಂಡೆ ಗಂಡದ.
ಹಿಂಗ್ಯಾಕ ಮಾತಾಡ್ತಾವ ಉರುಪತ್ ಮುಂದರ.
ಏನ ಅಣ್ಣ ಮುಂಡ್ ಹಿಡ್ದತ್ ಏನ ಅಲ್ಲತ್ತಾರ ಏನವ್ರು?
ಮುಂಡಿ ಇಳಿದಿಲ್ಲತ್ತ, ಸೊಂಡಿ ವಂಕ ಆಗ್ಯದವ್ರದು.
ನಿನ್ನ ಬಾಯಿ ಎಟ್ಟ ಹೊಲಸುಂಡದ, ಗಾಡಿಗೆ ಬ್ರೇಕ್ ಹಿಡ್ಕೊಂಡದ, ಬೆಕ್ಕಿನ ಮರಿ ಮನ್ಯಾಗ ಮನ್ಕೊಂಡದ, ನಿನಗೇನ್ ಹೆಣ್ಣ ದೇವ್ ಬಡ್ಕೊಂಡದ.
ನಮ್ಮಿಬ್ಬರು ಸಂಬಂಧ ಕಡ್ಕೊಂಡರ, ಬೀಗದ ಹೆಸರು ಮ್ಯಾಗ ನಿಂತು ಹೊಯ್ಕೊಂಡರ.
ಏ ನೀವು ಇಬ್ರು ಯಾವ್ದವ್ರೋ ಏನ್ ಸೀದಾ ಹೇಳ್ತೀರಿ ಏನ್ ಪೊಲೀಸರು ಕರಿಯತ್ತೀರಿ? ನೋಡಿದ್ರೆ ಕಳ್ತನ ಮಾಡೋರಂಗ್ ಕಾಣಿಸ್ತೀರಿ ಮಕ್ಕಳರ. ಯಾರ ಮನಿಗ್ ಹೊಂಟ್ರಿ ನೀವು? ನಮ್ ಭಾಷೆ ನಿಮಗ್ ತಿಳಿಯಲ್ಲ, ನಿಮ್ ಭಾಷೆ ನಮಗ್ ತಿಳಿಯಲ್ಲ. ಏನ್ ಮಾತಾಡ್ತಾರೋ ಇವ್ರು?
ಇವ್ರ ಏನತ್ತಾರೋ ಕರಿಕುಂಡಿ,
ನೀನು ಹೇಳೋ ಕರಿ ಸೊಂಡೆ,
ಏನ್ ನಿನ್ನ ಬಾಯಾಗ ಇಟ್ಟು ಹುಡಿಯತಿ ಬುಂದ್ಯಾದ ಉಂಡಿ.
ತಲೆ ಮ್ಯಾಗ ತಗೊಂಡು ಹೋಗೋ ನೀರು ಕಾಸ ಹಂದಿ.
ಏನ್ ಹಸುವ ಕೂತಿರೋ ಮಕ್ಕಳ್ಯಾರ? ಸಂಡೆ ಮಂಡೆ ಸೀದಾ ಹೇಳ್ತೀರಿ ಏನ್ ಲಗಸತ್ರಿ ಆಡು?
ಓಹೋ, I am to swimming the ಕಾಷ್ಟಿ ನಾಷ್ಟಿ ಬಾಷ್ಟಿ ಮೋಷ್ಟಿ ಕುಷ್ಟಿ ಕುಷ್ಕುಷ್ಟಿ ಮಷ್ಟಿ ಗಸ್ತಿಂ ಹಂಗಂ ಭಂಗಂ ಲಂಗಂ ಡಂಗಂ ಚಂಗಂ ಗುಂಗಂ ಹಂಗಂ ಹಿಂಗಂ.
ಅವಾಗಂ ಇವಾಗಂ ಮತ್ತಂ ಮಗದಂ.
ಏನು ಎಂತ ಭಾಷೆ ಮಾತಾಡ್ಲಕತ್ತಾರ ಇವ್ರು, ನಮಗೆ ಹುಚ್ಚ ಹಿಡಿತಲ್ಲ.
ಏನೋಪ್ಪ ಅಣ್ಣ, ನನಗೆ ತಿಳಿಯಲಾಗ್ಯದಪ್ಪ, ತಲಿ ಕೆಟ್ಟಂಗ ಆಗ್ಯದ.
ನೋಡಿದ್ರೆ ಅಡ್ತ್ಯಾಗ ಹಮಾಲಿ ಮಾಡೋರಂಗ್ ಕಾಣ್ತಾರ ಸುಳಿ ಮಕ್ಕಳು. ಇಂಗ್ಲೀಷ್ ಮಾತಾಡ್ತಾರೋ ತೆಲುಗು ಮಾತಾಡ್ತಾರೋ? ಏಯ್ ಸೀದಾ ಹೇಳ್ತೀರಿ ಏನ್ ಇಲ್ಲಿ ನೀವು?
संसार करायचा अक्कल नाही काय नाही, कशाला लग्न करता रे? डोक्याला ताप माझी. काय म्हणलं भोजले तू घसलून घुसलून की पसलून बघा की.
I am so sorry. English singing singing song singing.
What is the first flower is the Wang ಉಂಗಿಂಗ್ Wang ಶಂಗ್ ತ್ವಂಗ್ ಸಂಗ್.
Mangam my ಜಂಗಂ.
ಜಂಗ ಅಲ್ಲಗತ್ತನೋ, ಜಂಗಗಳ ಬಿಗ್ರ ಹರ ನೋಡೋರು.
ಮಹೇಂದಣ್ಣ ಇದ್ರ ಇದ್ರ ಬೇಕೇ ಇವ್ರು.
ಏಯ್ ಸೀದಾ सांगते का ಚಪ್ಪಲ್ ಚಪ್ಪಲ್ ಸೆ ಮಾರೋಕ?
अय तोंडाचा लांड्या, तुला काय रे मला सांगते सांग काय सोंगा की तुझ्या. I am the New Zealand from the track working aeroplane to Bijapur Bijapur.
ಎಲ್ಲಿ ಬಿಜಾಪುರ, ಎಲ್ಲಿ ನ್ಯೂಜಿಲ್ಯಾಂಡ? ಈ ಮಕ್ಳು ಏಟೆ ತಿಂದ್ಲಕ್ ಬಂದಾರ ನೋಡು ಅವ್ರು.
का बोलू मी तुके बा, तुके कहाणी मारो के मटूस मारो कते तुके का धडकल दिन के धुपकाले आके कुकी कलो सरबत पीतो का नद्या पर जाके मछली मार के आके तुके का मारो कती रे बा. किती बार बोलो तुकी मैं सका पर उठ के.
I am walking vacation is thinking monkeying junking Jang Jan Jan purple.
Sunday Monday ಹೋದು, ವಾರಗಳು ಹೋದು, ಜನವರಿ ಫೆಬ್ರವರಿ ಬಂದಾರಲ್ಲ ಇವ್ರು.
ಹ್ಞೂ,
ಏನ್ ಹಚ್ಚಿರೋ ಮಕ್ಕಳಾರ?
ಇವ್ರು ನೋಡ್ಲಕ್ಕ ಕಳ್ತನ ಮಾಡೋರಂಗೆ ಇಲ್ಲ, ಬೇಡ್ಕೊಂಡ್ ತಿನ್ನೋರಂಗೆ ಇಲ್ಲ ಅಣ್ಣ. ಯಾರ ಮನಿಗ್ ಹೊಂಟಾರ ಕೇಳ ಸ್ವಲ್ಪ.
ಏನ್ ಹಚ್ಚಿರೋ ಮಕ್ಕಳಾರ ಜನವರಿ ಫೆಬ್ರವರಿ?
मी का बोलू अण्णा तुके, जानेवारी मध्ये जंक्शन को जाते, फेब्रुवारी मध्ये फंक्शन को जाते, मार्च मध्ये आर्च मिस होतो, एप्रिल मध्ये चपरीम बैठते, मे म्हणले तर मेंगणी खातो, जून म्हणले तर जुमजुम खातो, जुलै मध्ये मलाई चाटतो, ऑगस्ट मध्ये गेस्ट हाऊस में बैठतो, सप्टेंबर मध्ये शेंगा चाटतो, ऑक्टोबर मध्ये अटमबंब हरसतो, नोव्हेंबर मध्ये नंबर बघतो, डिसेंबर मध्ये शंभर शंभरला नोट गिणतो.
ಏನು ನಿಮ್ಮ ನೀವು ಬಂದ್ ಫೋನ್ ಹಚ್ತಾ ಅಂದ್ ನಾವು ಕೂತಿದ್ದೇವು, ಫೋನಾರ ಹಚ್ಬೇಕಲ್ಲ ಬಂದು.
What is this thinking thinking? What this thinking?
ಯಾರು ಅಣ್ಣ ಇವ್ರು?
ನಮ್ಮ ಅಕ್ಕನ ಮಕ್ಕಳವ್ರು ಮರ, ಆ ಕಡೆ ನ್ಯೂಜಿಲ್ಯಾಂಡ್ದಾಗ ಇರ್ತವ್ರು, ಭಾಳ ಹೊರಗಿನ ದೇಶದಾಗ ಇರ್ತಾರ ಹೇಳವ್ರು, ನಿನಗೆ ಗೊತ್ತಾಗಲ್ಲ.
ನ್ಯೂಜಿಲ್ಯಾಂಡ್ ಯಾಕಿರ್ಲಕ್ಕ, ಇಂಗ್ಲೆಂಡ್ದಾಗ ಯಾಕಿರ್ಲಕ್ಕ, ಸುಮ್ಮನೆ ತೊಂಟ ಹಚ್ಕೊಂಡ್ ಕೂತಾವು.
I am long time meeting.
Yeah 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 yeah.
I am last time meet yeah Australia.
ಹಾಕೋ ಹಾಕೋ ಹಾಕೋ.
ಹಾ.
ಇವಕ್ಕ ಕನ್ನಡ ಬರ್ಲ, ಅವು ಎಲ್ಲ ಅವು ಹೊರಗಿನ ದೇಶದಾಗ ಹುಟ್ಟದ ಹಿಡ್ದು ಅವಕ್ಕೆ ಏನು ಬರ್ಲ, ನನಗ ಬಿ ಬರಲ್ಲ. ಸುಮ್ಮ ಹ್ಞೂ ಹ್ಞೂ ಅಲ್ಲಗತ್ತೀನಿ. ಏ ನಡ್ರಿ ನಡ್ರಿ, ನಾವು ಮುಂಜಾನೆ ಹಿಡ್ದು ಹಾದಿ ನೋಡ್ಲತ್ತೀವಿ, ನಡ್ರಿ. Come come home home.
Yeah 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 yeah.
ಎಂತಾರೋ ಮರ ಅವರು ಮಂಜಾನೆ ಬೀಗರು.
ಹಾ ಅಣ್ಣ, ನೋಡ್ಲಕ್ಕ ಅಡವಿ ಪರ್ದ ಇದ್ದಂಗಿಲ್ಲ.
ಐಂದು.
ಅಣ್ಣ, ಇವ್ರು ಹೊರಗಿನ ದೇಶದಾಗ ಇರ್ತಾರ.
ಇಲ್ಲಿ ಹಿಡ ಎಂತಾರೇನು ಹೊರಗಿನ ದೇಶದಾಗ ಇರ್ತಾರೋ? ಇಲ್ಲಿ ಎಲ್ಲಾರ ಕಬ್ ಕಡಿತಿರ ಮಕ್ಕಳವ್ರು ನಾಟಕ ನಡೆಸ್ಯಾರ ಇಲ್ಲಿ.
ಹಾ ಅಣ್ಣ, ಯಾವ ಕೇಳಲಿಕ್ಕ ಬಿಡೋಣ.
ನಡಿಯೋ ನಡಿ, ಇರ್ಲಕ್ಕ ಬಸ್ ಸ್ಟ್ಯಾಂಡ್ ಚಾ ಕುಡಿದ್ ಬರಮಿ. ನಾವ್ ತಲಿ ಎಬ್ಬಿಸಿ ಬಿಟ್ಟಾರ.
ಅಣ್ಣ, ಅವ್ರ ಹಂಗ್ಯಾಕ್ ಹೊಳತಾರ ಅಣ್ಣ?
ಅವ್ರ ಹೊರಗಿನ ದೇಶ ಕಡೆ ಹಂಗೆ ಓಡಂಗ್ ಕಾಣಿಸ್ತಾರ ಅವ್ರು, ನಮ್ ನಮ್ಮಂಗ ನಡೆಯಲ್ಲ ಅವ್ರು ಇಲ್ಲಿ.
ಹಾ.